ಛೌ, ಎಷ್ಟು ಓಡಿಸಿದ್ರು ಅವಳ ಕಿಟಕಿ ಮೇಲೆ ಬಂದು ಗಲೀಜು ಮಾಡ್ತಾವ ಕಣಪ್ಪ ಈ ವಕಿಗಳು. ಥೂ, ಓ ನನಗೂ ಕಿಟಕಿ ಸೀಟಿ ಕಿಟಕಿ ಸೀಟಿ ಸಾಕಾಗೋಗದೆ. ಹೊಸ ಮನೆಯಿಂದ ಕಟ್ಸ್ಬಿಟ್ಟು ಹೋಗ ನನ್ನ ಮಗ. ಈಗ ಮಾಡಿದ್ರೆ ಬಿಟ್ಟನ ಬಂದು ನೋಡಿದ್ರೆ. ಏ ಯಾರದು? ತೆಗಿರಿ, ಕದಾಕಿಲ್ಲಕಂತೆ, ದೂಕಿ ದೂಕಿ. ನಕ ಬಕ್ಕ ಈ ಕಡೆಗೆ ಅಪ್ರೂಪಕ್ಕೆ ಬಂದ್ಬಿಟ್ಟಲಕ್ಕ ನಮ್ಮ ಮನೆಗೆ.
ಅಯ್ಯೋ, ಬಂದೆ ಕಂತಾಯಿ ಬಂದೆ. ಇಲ್ಲೇ ಹೋಗಿದ್ನಾ, ಹಂಗೆ ನಿಮ್ಮ ಮನೆ ಕಾಣಿಸ್ತಲ್ಲ, ಬಂದೆ ಕಣವ.
ಬಕ್ಕ ಅಲ್ಲೇ ನಿಂತಿದೆಯಲ್ಲ, ಬೈ ಕಡೆ ಕುತ್ಕೋ ಬಾ.
ಅಯ್ಯೋ, ಜಾಸ್ತಿ ಹೊತ್ತು ನಿಂತ್ಕೊಳಕ್ಕಾಯ್ಕಿಲ್ಲ ಕಂತಾಯಿ, ಏನು ಕಾಲು ನೋವು, ಮಂಡಿ ನೋವು.
ಅಯ್ಯೋ ಅಕ್ಕ, ಎಲ್ಲಾರ್ಗೂ ನೋವು ಕನಕ, ನನಗೂ ಆ ಹಾಳು ಮನೆ ಮಂಡಿ ನೋವು ಕನಕ. ಏನು ಮಾಡನೆ, ಈ ಏಜ್ಗೆ ಬಂದು ನಮಗೆ ಒಂದು ನಿಂತ್ಕೊಳಕ್ಕಾಯ್ಕಿಲ್ಲ ಅತ್ತೆ ಕನಕ. ನಾನು ಯಾವಾಗಲೂ ಮೇಲ್ಗಡೆನೆ ಕುತ್ಕೊಳ್ಳೋದು.
ನಾನುವೇ ಕಂತಾಯಿ, ಅಯ್ಯೋ ನಾನುವೇ, ನಾನು ನೆಲ ಕುತ್ಕೊಳಕಿಲ್ಲ, ನೆಲ ಕುತ್ಕೊಂಡ್ರೆ ಹೇಳಕ್ಕಾಯ್ಕಿಲ್ಲ ಕಂತಾಯಿ, ನೋವು ನೋವು.
ಯಾಕಂದ್ರೆ ರತ್ನಕ ಐಕಿಲ್ಲ ಅಂತ ಹೇಳ್ತಿ, ಮಗಂಗೊಂದು ಹೆಣ್ಣು ಹುಡ್ಕು, ಎಲ್ಲಾದ್ರೂ ಮದುವೆ ಮಾಡಕ.
ನಮ್ಗೆ ಹಂಗೆ ಇಟ್ಕೊಳಕ್ ಆಸೆಯವ, ನನ್ಗೆ ಆಸೆಯ, ನಾನು ಹುಡುಕ್ತಾವ್ನಿ ಎಲ್ಲಾರ್ಗೂ ಹೇಳಿವ್ನಿ. ಅಯ್ಯೋ ಯಾರೂ ಎಲ್ಲೂ ತಲೆ ಕೆಡ್ಸ್ಕೊತಿಲ್ಲ ಕಣವ, ನಾನೇ ಹೋಗ್ಬೇಕು ನಾಳೆಯಿಂದವ ಅಲ್ಲಿ ಇಲ್ಲಿ ನೆಂಟ್ರ ಮನೆಗೆಲ್ಲ ಕೇಳ್ಕೊಂಡು.
ಅಕ್ಕ ಒಳ್ಳೆ ಕಡೆ ವಿಚಾರಿಸ್ಬಿಟ್ಟು ಕೇಳ್ಬಿಟ್ಟು ಮಾಡ್ಕಕ್ಕ, ಸಿಗ್ತಾಕಂತೆ. ಯಾರಿಗಾರು ಹೇಳಕ್ಕ ಬ್ರೋಕರ್ ಇಲ್ವಾ? ಬ್ರೋಕರ್ಗೆ ಒಂಚೂರು ದುಡ್ಡು ಕೊಡು, ಹುಡಿ ಕೊಡ್ತಾರೆ.
ಅಯ್ಯೋ ಬ್ರೋಕರ್ಗೂ ಕೊಟ್ಟಿ ಕಣವ, ಆಳೆಯ 60,000 ಖರ್ಚು ಮಾಡೀನಿ ಬ್ರೋಕರ್ಗೆ. 60,000 60,000. ಅಯ್ಯೋ ಸಾಕಾಗೋಯ್ತು ಬ್ರೋಕರ್ಗೆ ದುಡ್ಡು ಕೊಟ್ಟು ದುಡ್ಡು ಕೊಟ್ಟು.
ಅಕ್ಕ ಯಾವುದುವೇ ನಿನ್ನ ಸಂಬಂಧದಲ್ಲಿ ಏನಿಲ್ಲ ಅಲ್ವಾ?
ಅಯ್ಯೋ ಅವೇ ಕನಕ, ಅವೇ ಇದ್ರುವೇ ನಾನು ಮಾಡ್ಕೊಳಕಿಲ್ಲ ಕನಕ, ಸಂಬಂಧದಲ್ಲಿ ಬೇಡ ಸುಮ್ಮನಿರಕ, ಹುಡ್ಕದೇ ಇಲ್ಲ ಅಂದ್ರುವೆ. ಅಯ್ಯೋ ನಾನುವೇ ಹುಡುಕ್ತಾನ ಕನಕ, ಸುಮಾರು ಜನ ಕೇಳೀನಿ, ನೋಡದ ಎಲ್ಲಾರು ಸೆಟ್ ಆಗಲಿ.
ಅಯ್ಯೋ ಅಕ್ಕ, ಎಣ್ಣೆ ಎಲ್ಲೂ ಸಿಗ್ತಲ್ಲ ಕನಕೋ, ಸಿಗ್ತಲ್ಲ.
ಅಯ್ಯೋ ಎಣ್ಣೆಕ್ಳು ಅವೇ ಕನಕ, ಕಾಲೇಜ್ ಬಿಟ್ಟಾಗ ಏನು ಹೊಸಿ ಒಂದಿರ್ತಾವ, ಎಣ್ಣೆಕ್ಳಿಗೇನು ಬರವ, ಯಾವ ರೈತರಿಗೆ ಆಗಲ್ಲ ಕನಕ. ಏನು ನಾನು DCಗೆ ಆಯ್ತೀನಿ, ಪೊಲೀಸ್ಗೆ ಆಯ್ತೀನಿ, ಇದಕ್ಕೆ ಆಯ್ತೀನಿ ಅಂತ ಎಲ್ಲ ಏನು ಕೆಲಸಗಾರನೇ ಹುಡುಕ್ತವೆ
ಕನಕ ನಿಜನೇ.
ಅಯ್ಯೋ ಅಕ್ಕ, ರೈತರು ಅಂದ್ರೆ 100 ಮಿಲಿ ದೂರ ಹೊರ್ತ ಕನಕ, ರೈತರಿಗಿರೋ ನೆಮ್ಮದಿ ಯಾರಿಗಿಲ್ಲ, ಮುಂಡೆ ತಗೋ ಗೊತ್ತಾಯ್ತಲ್ಲ ಕನಕ. ಅಯ್ಯೋ ಸರಿ ಎಲ್ಲಕ್ಕ, ನಿನ್ ಸೊಸೆ ಅಷ್ಟೊತ್ತಿಂದ ಹೊರ್ಗಡೆಗೆ ಕಡ್ಡಿನಿಲ್ವಲ್ಲ ಅವಳು.
ಓಳ ಹಂಗೆ ಕನಕ, ರೂಮಿಗೆ ಸೇರ್ಕೊಬಿಟ್ರೆ ಕಡಿಯೋಕೆ ಇಲ್ಲ. ತಡಿಗೆ ಹೋಗ್ತೀನಿ, ಬರಲಿ.
ಅಯ್ಯೋ ಅವೆಲ್ಲ ಹಂಗೆ ಕನಕ, ಅವೆಲ್ಲ ಹಂಗೆ.
ಅಯ್ಯೋ ಅಕ್ಕ, ಏನು ನೆಟ್ಟಗೆ ಮಾಡಕ್ಕೆ ಬರಕಿಲ್ಲ ಕನಕ ಅವಳಿಗೆ, ಏನು ಮಾಡಕ್ಕೆ ಬರಕಿಲ್ಲ. ನಿನ್ನ ಬೀಗ್ತಿ ಅದು ಏನು ಕಲ್ಸೋಳ ಕಾಣೆವಾಗ್ತಾನವ ಕನಕ.
ಅಯ್ಯೋ ಅಯ್ಯೋ ಹಂಗನ್ಬಿಟ್ರೆ ಬಿಟ್ಟಾಳವ ಅವಳು, ಬಿಟ್ಟಾಳ ನಿಂಗಮ್ಮ, ಹಬ್ಬ ಕಾಣಿಸ್ಬಿಡ್ತಾಳೆ
ಕನಕ. ಏನು ಹೊಸಿ ಒಂಜರ ಬಾಯಿ ಅವಳಿಗೆ.
ಅಯ್ಯೋ ರಾಮ, ಬಾಯಿ ಅಂತೀಯಲ್ಲಕೋ, ಬಾಯಿ ಅಂತೀಯಲ್ಲ, ಬಾಯಿ ಕೊಟ್ಟು ಬದುಕರ ಯಾರಕ್ಕ ಅವ್ರಿಗೆ, ಬದುಕರ ಯಾರು ಹೇಳು.
ಅಯ್ಯೋ ನಿಜ ಕನಕ, ತಾಡಿ ಕರಿತೀನಿ ನೋಡಕ, ಇಷ್ಟೊತ್ತಾದ್ರೂ ತಿರುಗಿ ನೋಡೋಳ, ರೂಮು ಸೇರ್ಕೊಬಿಟ್ರೆ ಹಿಂಗೆ ಕನಕ. ಹೋಗ್ತೀನಿ ಇರು.
ಮಲಗಿದಳೇನಕಂದ್ ಬಿಡಕಾತಗೆ, ಮಲ್ಗಳೇನಕಂದ್ ಬಿಡು.
ಅಯ್ಯೋ ಅಪ್ರೂಪಕ್ಕೆ ಬಂದಿದ್ಯಾಕ ನಮ್ಮ ಮನೆಗೆ, ಒಂದು ಲೋಟ ಟೀ ಕೊಡ್ದಂಗೆ ಕಳ್ಸಕ್ಕದಕ್ಕ, ತಡಿ ಟೀ ಮಡಿಕ ಬರ್ಲಿಕ್ಕೆ ಹೋಗ್ತೀನಿ. ಲೇ ಚಂಪಾ, ಚಂಪಾ. ಕನಕ ನಮ್ಮನೆ ಸೊಸೆ ಹಿಂಗೆ ಎಷ್ಟು ಕೂಗಿದ್ರು ಹೂ ಅನ್ನಕ್ಕಿಲ್ಲ ಕನಕ.
ಅಯ್ಯೋ, ಇಲ್ಲೇ ಬಂದ್ಲಕ್ಕ.
ಬಂದ್ಲಕ್ಕ? ಓ ಅತ್ತೆ, ಯಾವಾಗ ಬಂದ್ರಿ?
ಒಂದು ಕಾಲು ಗಂಟೆ ಆಯ್ತು ಕಣ್ಚಂಪ ಬಂದು. ಚೆನ್ನಾಗಿದ್ಯವ?
ಹ್ಞೂ ಕಣತೆ, ಚೆನ್ನಾಗಿವ್ನಿ. ಬನ್ನಿ ಮನೆ ಕಡೆ, ಬರಕ್ಕೆ ಇಲ್ವಲ್ಲತ್ತೆ?
ಅಯ್ಯೋ, ಕೆಲಸ ಕಣವ, ಕೆಲಸ. ಅದಕ್ಕೆ ಹಿಂಗೆ ಹೋಯ್ತಿದ್ನಲ್ಲ, ಬಂದೆ.
ಓಲೆ ಹೋಗಿ ಟೀ ಮಡಿಕೊಬ್ರಾಗ ಒಂದು ಓಟವ. ಹ್ಞೂ ಸರಿ ಕಣತೆ, ಆಯಿತು.
ಇನ್ನೇನಕ್ಕ ಸಮಾಚಾರ?
ಅಯ್ಯೋ, ಏನಿಲ್ಲ ಅಕ್ಕ, ಏನಿಲ್ಲನೇ.
ನಿಮ್ಮ ಮಗ ಅಕ್ಕ ವಾರ ವಾರಕ್ಕೆ ಬರ್ತಾನೆ?
ಓ ಬತ್ತನ್ ಕನಕ, ವಾರ ವಾರಕ್ಕೂ ಬರ್ತಾನೆ. 3 ದಿನಕ್ಕೆ 4 ದಿನಕ್ಕೆ ಒಂದೊಂದ್ಸಲನೂ ಬತ್ತನ್ ಕನಕ.
ಬರ್ಲಿ ತಕಕ್ಕ, ಒಳ್ಳೇದಲ್ವಾ, ಬರ್ಲಿ ಸುಮ್ಮನೆ. ಏನು ಸೀಸೋದಿಲ್ಲ ಅಕ್ಕ.
ಅಯ್ಯೋ, ಅವ್ರಿಗೆ ಇವಾಗಲೇ ಬೇಡವಂತೆ ಕಣಮ್ಮ, ಏನು ಬೇಡವಂತೆ. ನಮ್ಗೆ ಏನು ಗೊತ್ತು ಏನು ಮಾಡ್ಕೊಂಡವರು. ಅಯ್ಯೋ, ಗಂಡ ಹೆಂಡ್ತಿ ಹಂಗಿದ್ದಾರಕ್ಕ ಅವರು, ಫ್ರೆಂಡ್ ಹಂಗವ್ರೆ, ಫ್ರೆಂಡ್ ಹಂಗಿ. ಅಲ್ಲ, ಗಂಡ ಹೆಂಡ್ತಿ ಗಂಡ ಹೆಂಡ್ತಿ ಹಂಗಿರ್ಬೇಕು. ಇವರು ಫ್ರೆಂಡ್ ಹಂಗೆ ಇಟ್ಕೊಂಡು ನಮಗೆ ಮೊಮ್ಮಕ್ಕಳು ಆಡಿಸ್ಬೇಕು ಅಂತ ಆಸೆ ಇರಕ್ಕಿಲ್ವಕ್ಕ? ಏನಾರ ಮಾಡ್ಕೊಳ್ಳಿ ತಕಕ. ಒಂದು ಒಳ್ಳೇದು ಹೇಳಿದ್ರೆ ಅವ್ನು ಬರ್ರಂತ ಜಗಳ ಬತ್ತನ್ಕತೆ ನನ್ನ ಮಗ.
ಅಯ್ಯೋ, ಈಗಿನ ಕಾಲ ಮಕ್ಳು ಹೆಂಗೆ ಕನಕ?